ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಮೊದಲನೇ ಪ್ರೋಮೋ ಅಪ್ಲೋಡ್ ಆಗಿದೆ. ಆ್ಯಂಡ್ ಈ ಒಂದು ಪ್ರೋಮೋದಲ್ಲಿ ನೋಡೋದಾದ್ರೆ, ಸೊ ಮೊದಲ ಒಂದು ಅಂದ್ರೆ ಕೊನೆಯ ವಾರ, ಸೊ ಫಸ್ಟ್ ದಿನನೇ ಸೊ ಒಂದು ರೋಷಾವೇಶದಲ್ಲೇ ವಾರ ಶುರುವಾಗಿದೆ ಅಂತ ಕಾಣಿಸ್ತಾ ಇದೆ. ಆ್ಯಂಡ್ ಒಂದು ಚಟುವಟಿಕೆ ಕೊಟ್ಟಿದ್ದಾರೆ. ಸೊ ಮನದಲ್ಲಿ ಹುದುಗಿ ಕೂತಿರುವಂಥ ಕೋಪ, ಹತಾಶೆ, ಸೊ ಮಡಕೆ ಒಂದು ಒಡೆದು ಸೊ ಅದನ್ನು ಆ ಭಾರನ ಇಳಿಸಬೇಕು ಅನ್ನೋ ರೀತಿಯ ಒಂದು ಚಟುವಟಿಕೆ ಕೊಟ್ಟಿದ್ದಾರೆ. ಸೊ ಅದೇ ರೀತಿಯಲ್ಲಿ ಒಬ್ಬೊಬ್ಬ ಕಂಟೆಸ್ಟೆಂಟ್ ಕೂಡ ಅವರಿಗೆ ಯಾರ ಮೇಲೆ ಒಂಚೂರು ಏನೋ ಹತಾಶೆ, ಕೋಪ ಎಲ್ಲ ಇದೆ, ಸೊ ಅದನ್ನು ಮಡಕೆ ಒಡೆದು ತೀರ್ಸ್ಕೊಳ್ಳುವಂಥ ಪ್ರಯತ್ನ ಪಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಅಲ್ಲಿ ನೋಡ್ತಾ ಇದ್ರೆ ಸೊ ಭವ್ಯ ಅವರು ತ್ರಿವಿಕ್ರಮ್ ಅವರ ಒಂದು ಆ ಒಂದು ಮಡಿಕೆಗೆ ಫೋಟೋ ಅಂಟಿಸಿ ಸೊ ಆ ಒಂದು ಕೋಪ ಹತಾಶೆನ ಹೊರಗಡೆ ಹಾಕ್ತಾ ಇದ್ದಾರೆ. ಪಕ್ಕಾ ಡ್ರಾಮಾ ಗುರು. ಓಕೆ, ಈ ಮೂರು ಜನ ಇದಾರಲ್ಲ, ತ್ರಿವಿಕ್ರಮು, ಭವ್ಯ ಆ್ಯಂಡ್ ಇನ್ನೊಬ್ಬ ಯಾರು ರಜತ್, ಇವ್ರು ಪಕ್ಕ ಮೂರು ಜನ ಡ್ರಾಮಾನೇ ಮಾಡ್ತಿರುವಂಥದ್ದಲ್ಲಿ ಸುಮ್ಮನೆ ಒಬ್ಬರ ಹೆಸರು ಒಬ್ರು ತಗೊಂತಾರೆ ಅಂದ್ರೆ ಒಂದು ರೀತಿಯಲ್ಲಿ ನಾಟಕ ಮಾಡೋ ರೀತಿಯಲ್ಲಿ ಅನಿಸ್ತಿದೆ ಅದು. ಅದರಲ್ಲೂ ನೋಡಿ ನೀವು ಭವ್ಯ ಯಾವತ್ತಾವಾಗ ತ್ರಿವಿಕ್ರಮ್ ಅವ್ರ ಹೆಸರು ತಗೊಂಡಿದ್ದಾರೆ, ಅವ್ರು ಏನೇ ತಗೊಂಡ್ರು ಕೂಡ ಅದು ಒಂದು ರೀತಿಯಲ್ಲಿ ತಗೊಂಡಾಗ ಕೂಡ ರೀಸನ್ ಕೊಡೋ ಟೈಮಲ್ಲಿ ಒಂದು ಅದೇನೋ ಸುಮ್ಮನೆ ಆಟ ಕುಂಟು ಲೆಕ್ಕಕ್ಕಿಲ್ಲ ತಗೊಂಡಿದ್ದಾರೆ ಅನ್ನೋ ರೀತಿಯಲ್ಲೇ ಇರುತ್ತೆ ಹೊರತು ಸೊ ಸೀರಿಯಸ್ ಆಗಿ ತಗೊಂಡು ಇದನ್ನ ಮಾಡ್ತಿದ್ದಾರೆ ಅಂತ ಎಲ್ಲೂ ಅನ್ಸಿಲ್ಲ. ಜೊತೆಗೆ ರಜತ್ ಇವನು ಹೇಳ್ತಾನೆ ಹನುಮಂತನಿಗೆ, ಸೊ ಅಲ್ಲಿ ಫ್ರೆಂಡ್ಶಿಪ್ ಅಂತ ಅನ್ಕೊಂಡು ಧನರಾಜ್ಗೆ ನಾಮಿನೇಷನ್ ಎಳಿತೀಯಾ ಅಂತ ಹೇಳ್ತಾನೆ. ಬಟ್ ಆದ್ರೆ ಅದೇ ಭವ್ಯ ಅವರು ಫ್ರೆಂಡ್ಶಿಪ್ ಅಂತಂದಾಗ ತ್ರಿವಿಕ್ರಮ್ ಎಳಿತಾರೆ ಅಥವಾ ತ್ರಿವಿಕ್ರಮ್ ಅವರು ಭವ್ಯ ಎಳಿತಾರೆ. ಸೊ ಅವಾಗ ಅವ್ರಿಗೆ ಏನಕ್ಕೆ ರೀಸನ್ಗಳು ಕೊಡಲ್ಲ? ಓಕೆ, ಫ್ರೆಂಡ್ಶಿಪ್ ಫ್ರೆಂಡ್ಶಿಪ್ ಅಂತ ಸೊ ಧನರಾಜ್ಗೆ ಎಲಿಮಿನೇಟ್ ಮಾಡ್ತೀಯಾ, ಮಾವ ಮಾವ ಅಂತ ಸುರೇಶ್ಗೆ ಎಲಿಮಿನೇಟ್ ಮಾಡ್ತೀಯಾ ಅಥವಾ ನಾಮಿನೇಷನ್ ಹೆಸರು ತಗೊಂತೀಯಾ ಅಂತಂದಾಗ ಸೊ ನೀನು ಯಾವ ರೀತಿಯಲ್ಲಿ ಫ್ರೆಂಡ್ಶಿಪ್ ಮೇಂಟೈನ್ ಮಾಡ್ತೀಯಾ, ಜೊತೆಗೂ ಇರ್ತೀಯಾ, ಜೊತೆಗಿದ್ದವ್ರು ಕತ್ತು ಕುಯ್ತೀಯ ಅನ್ನೋ ರೀತಿಯಲ್ಲಿ ಮಾತಾಡ್ತಾನೆ ರಜತ್. ಅದೇ ಭವ್ಯ, ಅದೇ ತ್ರಿವಿಕ್ರಮ್ ಅದೇ ಮಾಡ್ತಾವ್ರೆ. ಹಾಂ, ನಾಟಕಗಳು ಮಾಡ್ಕೊಂಡು ಅದು ಇದು ಲವ್ ಸ್ಟೋರಿ ಅದು ಇದು ಅಂತ ಬೇಕು ಸುಮ್ಮನೆ ಏನೋ ಕಂಟೆಂಟ್ ಕೊಡಬೇಕು ಅನ್ನೋ ರೀತಿಯಲ್ಲಿ ಮಾಡ್ತಿದ್ದಾರೆ. ಓಕೆ, ಮಾಡ್ತಿದ್ದಾರೆ. ವೀಕ್ ಡೇಸಲ್ಲೇ ಒಂದು ರೀತಿಯಲ್ಲಿ ಇರ್ತಾರೆ, ವೀಕೆಂಡ್ ಬಂದ ತಕ್ಷಣ ಸುದೀಪ್ ಅವ್ರ ಮುಂದೆನೇ ಒಂದು ರೀತಿಯಲ್ಲಿ ಇರ್ತಾರೆ. ಅವ್ರದ್ದು ಡಬಲ್ ಸ್ಟ್ಯಾಂಡರ್ಡ್ ಆಟಗಳು ಇವನಿಗೆ ಗೊತ್ತಾಗ್ತಿಲ್ಲ. ಇವನಿಗೆ ಗೊತ್ತಾಗ್ತಿರುವಂಥದ್ದು ಓನ್ಲಿ ಹನುಮಂತನ್ ಮಾತ್ರ. ನನ್ನ ಪ್ರಕಾರ ಗ್ರೂಪ್ ಅನ್ನೋ ರೀತಿಯಲ್ಲಿ ಮಾಡ್ಕೊಂಡಿದ್ದಾರೆ. ಸೊ ಒಬ್ರಿಗೊಬ್ರು ಮಾಡ್ಕೊಂಡು ಅಥವಾ ಅದನ್ನ ಸಪೋರ್ಟ್ ಮಾಡ್ಕೊಂಡು ಸೊ ಬಕೆಟ್ ಹಿಡ್ಕೊಂಡು ಮುಂದಕ್ಕೆ ಬರ್ತಿದ್ದಾರೆ. ಓಕೆ, ಸೊ ಇಲ್ಲಿ ಭವ್ಯ ಅವರು ತ್ರಿವಿಕ್ರಮ್ ಅವರ ಒಂದು ಫೋಟೋಕ್ಕೆ ಇಟ್ಬಿಟ್ಟು ಹೊಡಿತಿದ್ದಾರೆ. ಸೊ ಅದೇನು ಕೋಪನ ಏನು ತಪ್ಪನ್ನು ಗೊತ್ತಿಲ್ಲ, ಮತ್ತೆ ತಿರ್ಗಾ ಹೋಗಿ ಜಾಯಿಂಟ್ ಆಗ್ತಾರೆ. ಓಕೆ, ಇದು ಫೇಕ್ ಅಂತ ಹೇಳಿದೆ ನಿಮ್ಗೆ ಆಲ್ರೆಡಿ. ರಜತ್ ಭವ್ಯ ಅವ್ರದ್ದು ಏನಕ್ಕೆ ತೊಗೊಳೋದು ಗೊತ್ತಿಲ್ಲ ನನಗೆ. ಅಗೇನ್ ಅದಾದಮೇಲೆ ಹನುಮಂತ ಅವರು ಭವ್ಯ ಅವರು ತಗೊಂಡಿದ್ದಾರೆ. ಸೊ ಏನು ರೀಸನ್ ಕೊಟ್ಟಿದ್ದಾರೆ ಅನ್ನೋದು ಮುಖ್ಯ ನನಗೆ. ಹನುಮಂತನ ರೀಸನ್ಗಳು ಕರೆಕ್ಟ್ ಆಗಿರುತ್ತೆ. ಯಾಕಂತಂದ್ರೆ ಸೊ ನಿನ್ನೆ ಅವ್ನು ಏನು ರಜತೆಗೆ ಬೆವರು ಇಳಿಸ್ದ, ಸೊ ಅದರಲ್ಲೇ ಗೊತ್ತಾಯ್ತು ಇವ್ನು ಯಾವ ಮಟ್ಟಿಗೆ ಒಂದು ಆಟ ಆಡ್ಲಿಕ್ಕೆ ಬಂದಿದಂಥದ್ದು. ಅದಾದ್ಮೇಲೆ ಇನ್ನು ಬೇರೆಯವ್ರ ಬಗ್ಗೆ ಮಾತಾಡೋದಾದ್ರೆ ಸೊ ಮೋಕ್ಷಿತ್ ಅವರು ತ್ರಿವಿಕ್ರಮ್ ಅವರು ಕೊಟ್ಟಿದ್ದಾರೆ. ಅದು ಮೋಕ್ಷಿತ್ ಹಾಗೂ ತ್ರಿವಿಕ್ರಮ್ಗೂ ಮುಂಚೆ ಇದ್ದಿದ್ದೇನೆ ಅದು. ಸೊ ಅದಕ್ಕೆ ಮೋಕ್ಷಿತ್ ಅವರು ಕೊಟ್ಟಿದ್ದಾರೆ ಅಂತ ಅನ್ಸುತ್ತೆ. ಮಂಜು ಅವರು ರಜತ್ ಕೊಟ್ಟಿದ್ದಾರೆ. ಸೊ ಈ ಒಂದು ಪ್ರೋಮೋದಲ್ಲಿ ತೋರಿಸಿರುವಂಥದ್ದು ಹೈಲೈಟ್ ಆಗಿ ಸೊ ಮಂಜು ಅವರು ಸೊ ರಜತ್ಗೆ ಕೊಟ್ಟಿರುವಂಥ ಈ ಮಡಿಕೆ ಏನು ಹೊಡೆದಿದ್ದಾರೆ, ಸೊ ಅದನ್ನೇ ತುಂಬಾ ಹೈಲೈಟ್ ಆಗಿ ತೋರಿಸಿದ್ದಾರೆ. ರಜತ್ ಹೇಳುವಂಥದ್ದು ಅಂದ್ರೆ ಗ್ಯಾಂಗ್ಗಳನ್ನೆಲ್ಲ ಹೊಡೆದಾಕ್ತೀನಿ, ಅರ್ಧಾಕ್ತೀನಿ, ಏನೋ ಮಾಡ್ತೀನಿ ಅಂತಂದವನು ನನ್ನ ಒಂದು ಗೌತಮಿ ಫ್ರೆಂಡ್ಶಿಪ್ನ ಏನೂ ಮಾಡ್ಲಿಕ್ಕೆ ಆಗಿಲ್ಲ ನಿನ್ನ ಕೈಲಿ ಅನ್ನೋ ಒಂದು ಇದು ಬರುತ್ತೆ. ಸೊ ಅಲ್ಲಿ ಬಂದಾದ್ಮೇಲೆ ಸ್ವಲ್ಪ ರ್ಯಾಶ್ ಆಗಿ ಅಲ್ಲಿ ಹೊಡಿತಾನೆ ಮಂಜು. ಓಕೆ, ಇವಾಗ ಕೊನೆ ವಾರ ಅಂತಂದ್ಮೇಲೆ ಏನಾದ್ರು ಒಂದು ಮಾಡ್ಲೇಬೇಕಲ್ಲ, ಜೊತೆಗೆ ಇವಾಗ ಗೌತಮಿ ಬೇರೆ ಇಲ್ಲ, ಕಂಫರ್ಟ್ ಝೋನಲ್ಲಿ ಇರಬೇಕು ಅಂತಂದ್ರೆ ಇರೋ ಬರೋದ್ನೆಲ್ಲ ಒಂದು ವಾರದಲ್ಲಿ ತೋರಿಸ್ಬೇಕು ಅಂತಂದ್ರೆ ಏನಾದ್ರು ಮಾಡ್ಬೇಕು, ಒಂದು ಸ್ಟ್ರಾಟಜಿನೋ ಏನೋ ಎತ್ತನೋ ಗೊತ್ತಿಲ್ಲ. ಇವಾಗ ತ್ರಿವಿಕ್ರಮ್ ಅವ್ರು ಯಾವ ರೀತಿಯಲ್ಲಿ ಇಲ್ಲಿವರೆಗೂ ಕೂಡ ಕೊನೆ ಒಂದು ವಾರದಲ್ಲಿವರೆಗೂ ಕೂಡ ಸೊ 70ರಿಂದ 80ರಲ್ಲಿ ಓಡ್ತಿದ್ದಂಥ ಗಾಡಿ ಸಡನ್ ಆಗಿ 180ಗೆ ಸ್ಪೀಡ್ಗೆ ತಗೊಂತೆ ಅಂತಂದ್ರೆ ಸೊ ಇವಂದು ಅಂದ್ರೆ ಸ್ವಲ್ಪ ಇನ್ನೂ ಸ್ವಲ್ಪ ಜಾಸ್ತಿ ಹೋಗಿ 200 ತಗೊಂಡಿದ್ದೇನೆ ಅಂತ ಹೇಳ್ಬೋದು. ಓಕೆ, ಸೊ ಅಲ್ಲಿ ಇಷ್ಟು ದಿನ ಗುಳ್ಳೆ ನರಿ ಥರ ಇದ್ದಂಥವನು ಇವಾಗ ಏನಾಯ್ತು ನಿನಗೆ, ಇವಾಗ ಯಾಕೆ ಇಷ್ಟು ರುಚಿ ಹೇಳ್ತಾ ಇದೆಯಾ ಅಂತ ರೀತಿಯಲ್ಲಿ ಮಾತುಗಳೆಲ್ಲ ಬಂತು. ಅವಾಗ ಬೇರೆ ಸಪೋರ್ಟ್ ತಗೊಂತಾನೆ ರಜತ್, ಇವಾಗ ನಾನು ಬೈ ಬೈ ಅಂತ.
ಇನ್ನು ಕೇಳ್ಬೇಕಾ, ಕ್ರಿಂಜ್ ಪ್ರೋ ಮ್ಯಾಕ್ಸ್ ಅಂತೀವಲ್ಲ ಆ ರೀತಿನಲ್ಲಿ <laughs> ಮನೆ ಬರೋದಿಲ್ಲ ನಿನಗೆ, ಬಯಸ್ಕೊಳ್ಳೋಕೆ ಅಂತಾನೆ ಹುಟ್ಟಿದ್ಯಾ ಅನ್ನೋ ರೀತಿಯ ಕೆಲವೊಂದು ಮಾತುಗಳು ಬೇಕಿರಲಿಲ್ಲ, ಅನವಶ್ಯಕವಾಗಿ ಭವ್ಯ ಕಡೆಯಿಂದ ಬೇಕಿರಲಿಲ್ಲ. ನಿನ್ನನ್ನು ಸರಿಯಾಗಿ ಯೂಸ್ ಮಾಡ್ಕೊಂತಿರೋರು ರಜತ್, ತ್ರಿವಿಕ್ರಮ್ ಅವರು. ಓಕೆ, ಸೊ ವೀಕ್ ಡೇಸಲ್ಲೇ ಒಂಥರ ಇರ್ತೀರಾ, ಆಮೇಲೆ ವೀಕೆಂಡಲ್ಲೇ ಸುದೀಪ್ ಸರ್ ಮುಂದೆ ಒಂದು ರೀತಿಯಲ್ಲಿ ಗುಳ್ಳೆ ನರಿ ಥರ ಇರೋವಂಥವ್ರು ಇವರು. ಆಮೇಲೆ ಇವರು ಬೇರೆಯವ್ರಿಗೆ ಗುಳ್ಳೆ ನರಿ ಅನ್ನೋದು, ಅಷ್ಟೊಂದು ಎಗರಾಡೋಂಥವ್ರು, ಅಷ್ಟೊಂದು ಮಾತಾಡೋಂಥವ್ರು ಸುದೀಪ್ ಸರ್ ಮುಂದೆ ಕೂಡ ಮಾತಾಡಬೇಕು. ಏನಕ್ಕೆ ಮಾತಾಡಲ್ಲ ಮತ್ತೆ? ಆ್ಯಂಡ್ ನಾನು ಹೇಳಿದ್ನಲ್ಲ, ಮೂರು ಜನ ಒಬ್ರಿಗೊಬ್ರು ಹೆಗಲು ಕೊಟ್ಕೊಂಡು ಹೋಯ್ತಿದ್ದಾರೆ. ಸೊ ಬೇರೆಯವ್ರಿಗೆ ಹೇಳ್ತಾರೆ ಗ್ಯಾಂಗ್ ಕಟ್ಕೊಂತಿದ್ದಾರೆ, ಹಾಗೆ ಹೀಗೆ ಲಂಗು ಲಸಕು ಅಂತ. ಇವ್ರು ಮಾಡ್ತಿರೋಂಥದ್ದು ಅದೇನಲ್ವಾ? ಅಷ್ಟೊಂದು ಸಾಚ ಇದ್ದಿದ್ರೆ ರಜತು ಏನು 1 to 1 ಮಾಡ್ಬೋದಿತ್ತು. ಅವ್ನು ನೀವು ಮಾತ್ರಲ್ಲ ಏನಕ್ಕೆ ಕೇಳಬೇಕು, ಸಪೋರ್ಟ್ ತೊಗೊಬೇಕು, ಬೈ ಬೈ ಅನ್ನೋವಂಥದ್ದು. ನಿಮ್ಗೆ ಎಷ್ಟು ಉಗಿದ್ರು ತ್ರಿವಿಕ್ರಮ್ ತಿರ್ಗಾ ಅವನಿಂದನೇ ಹೋಯ್ತಾಳೆ ಭವ್ಯ, ಮತ್ತೇನಕ್ಕೆ ಹೋಗ್ಬೇಕಾಗಿದ್ರೆ? ಆ ಬಾಯಿಗೆ ಬಂದಂಗೆಲ್ಲ ಉಗ್ದವನು ಒಂದು ಹೆಣ್ಮಗಳಿಗೆ, ಅವನು ಬೀಪ್ ಸೌಂಡ್ ಎಲ್ಲ ಹಾಕಿದ್ದಾರೆ, ಆದ್ರೂ ತಿರ್ಗಾ ಅವನಿಂದೇನೋ ಹೋಯ್ತಾಳೆ ಅಂತಂದ್ರೆ ಇವ್ರಿಗೆ ಮಾನ ಮರ್ಯಾದೆ ಇಲ್ವಾ? ಬಯಸ್ಕೊಳ್ಳಕ್ಕಂತಾನೆ ಹುಟ್ಟಿದ. ಆಮೇಲೆ ಇವನು ಸಡೆ ನನ್ನ ಮಗನೇ, 1 to 1 ಬರ್ತೀಯನೋ ಹಾಗೆ ಹೀಗೆ, ಅವ್ರ ಗುಂಡಿನ ಸರಿಯಾಗಿ ತೊಡ್ಕೊಂತವ್ರೆ ರಜತು ಭವ್ಯ ಅನಾವಶ್ಯಕವಾಗಿ. ಇವಾಗ ಆಲ್ರೆಡಿ ಹೆಂಗಿದ್ರು ಮಂಜು ಅವ್ನು ಒಪ್ಕೊಂಡಿದ್ದಾನೆ, ನಾನಂತೂ ಗೇಮ್ ಬಿಟ್ಬಿಟ್ಟಿದ್ದೆ, ಸೊ ನಾನು ಅಂದರೆ ವ್ಯಕ್ತಿತ್ವದಲ್ಲಿ ನಾನೊಂದು ಗೆಲ್ಲುವಂಥ ಪ್ರಯತ್ನದಲ್ಲಿದ್ದೆ, ಸೊ ಅದಕ್ಕೋಸ್ಕರ ಗೇಮ್ ಅಂತ ಬಂದಾಗ ಖಂಡಿತವಾಗ್ಲೂ ನಂದು ಸೋಲ ಆಗಿದೆ, ನಾನೆಲ್ಲೋ ಒಂದು ರೀತಿ ಗೇಮ್ ಬಿಟ್ಬಿಟ್ಟಿದ್ದೀನಿ ಅಂತ ಒಪ್ಕೊಂಡಿದ್ದಾನೆ. ಸೊ ಅವ್ನು ಇವಾಗ ಏನಾದರೂ ಒಂದು ತೋರಿಸ್ಬೇಕು ಅಂತಂದಾಗ ಅವ್ನು ಟಾಪ್ 3 ಅಟ್ಲೀಸ್ಟ್ ಟ್ರೈ ಮಾಡ್ತಾನೆ. ಇವಾಗ ಅವನು ವಿನ್ನಿಂಗ್ ಇಲ್ಲ ಅಂತಂದ್ರೆ ಟಾಪ್ 3 ಬರಬೇಕು ಅನ್ನೋದು ಟ್ರೈ ಮಾಡ್ತಾನೆ. ಸೊ ಅವನಿಗೆ ನೀವು ಒಂದು ರೀತಿಯಲ್ಲಿ ಆರಾಮಾಗಿ ತೊಗೊಂಡೋಗಿ ಬಿಡೋಕ್ಕೆ ಪ್ರಯತ್ನ ಪಡ್ತಿದ್ದೀರಾ, ನೀವೇ ಅವನ್ನ ಪುಷ್ ಮಾಡ್ತಿದ್ದೀರಾ. ಕಾರಣ ಇಂಥ ಅನವಶ್ಯಕವಾಗಿರುವಂಥ ಹೇಳಿಕೆಗಳು ಆ್ಯಂಡ್ ಈ ಕ್ರಿಂಜ್ ಭವ್ಯ ಮಾತಾಡುವಂಥ ಹೇಳಿಕೆಗಳು ಇವೆಲ್ಲ ಬೇಕಿತ್ತ ಅವಳಿಗೆ? ಆ ಮಾನ ಮರ್ಯಾದೆ ಇದೆಯಾ ನಿನಗೆ ಅಂತ ಅವ್ನ ರಜತಿಗೆ ಸಪೋರ್ಟ್ ಮಾಡಿ ಮಾತಾಡುವಂಥದ್ದು ಅವಶ್ಯಕತೆ ಆಯ್ತಾ? ಅದು ನೋಡಿದಾಗ ನಾವು ಇದು ಕ್ರಿಂಜ್ ಅಂತ ಅನ್ಸುತ್ತೆ. ಓಕೆ, ಸೊ ಈ ರೀತಿನಲ್ಲಿ ಇತ್ತು. ಸೊ ಒಟ್ಟಿನಲ್ಲಿ ಇವ್ರ ಗುಂಡಿನ ಇವ್ರು ತೊಡ್ಕೊಂತವ್ರೆ. ಇವ್ನ ಮಾತಲ್ಲಿ ತಿರ್ಗಾ ಇಷ್ಟು ದಿನ ಒಂದು ವಾರ ಚೆನ್ನಾಗಿದ್ದ, ಸೊ ಇವಾಗ ಮತ್ತೆ ಅದೇ ಸಡೆ ನನ್ನ ಮಗನೇ ಅದು ಇದು ಬಂದರೆ ಇವನು ಯಾವ ವೋಟ್ ಮಾಡಾಕ್ತಾನೆ? ಕೋಪ ತಾಪನ ಸ್ವಲ್ಪ ಕಂಟ್ರೋಲ್ ಇಟ್ಕೊಬೇಕು. ಬೇರೆಯವ್ರಿಗೆ ಉರ್ಸಿದಾಗ ಸೊ ನೀನು ಹೆಂಗೆ ಅವ್ರು ತಡ್ಕೊಂತಾರೆ, ನಿನಗೆ ಬೇರೆಯವ್ರನ್ನ ಉರ್ಸಿದಾಗ ಇನ್ನೂ ಸ್ವಲ್ಪ ತಡ್ಕೊಬೇಕು. ಯಾಕೆ ಬೆಂಕಿ ಬುಡಕ್ಕೆ ಬೆಂಕಿ ಇಟ್ಕೊತಾನೆ ಅರ್ಥ ಆಗಲ್ಲ ನನಗೆ. ಕೊಡ್ತೀನಿ ಅಂತಂದರೆ ತಗೊಳಕ್ಕೆ ರೆಡಿ ಇರ್ಬೇಕು, ಆವಾಗಲೇ ಕೊಡ್ಬೇಕು, ಇಲ್ಲ ಅಂತಂದ್ರೆ ಕೊಡಕ್ಕೆ ಹೋಗ್ಬಾರ್ದು ಅನ್ನೋದು ನನ್ನ ಅನಿಸಿಕೆ. ಆ್ಯಂಡ್ ಪ್ರಕಾರ ಏನು ಅಂತ. ಓಕೆ, ಸದ್ಯಕ್ಕೆ ಹೊಡೆದಷ್ಟೇ. ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ನೋಡೋದು ಸಿಗೋವರೆಗೂ.